ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Store Kannada YouTube channel. Mobile smartphone ನೋಡಿ, ನಿಮ್ಮ ಈ ಒಂದು ಸ್ಮಾರ್ಟ್ಫೋನಲ್ಲಿ ಈ ಒಂದು ಮೂರು ಸೆಟ್ಟಿಂಗ್ನ ನೀವೇನಾದರೂ ಮಾಡಿಕೊಂಡ್ರೆ ನಿಮ್ಮ ಒಂದು ಸ್ಮಾರ್ಟ್ಫೋನ್ ಏನಾದರೂ ಕಳೆದ್ರೆ ಅಥವಾ ನಿಮ್ಮಿಂದ ಏನಾದರೂ ಮಿಸ್ ಆದರೆ ಸಿಗುವಂಥ ಒಂದು ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ, ತುಂಬ ಹೆವಿ ಇರುತ್ತೆ. ಆ ಸೆಟ್ಟಿಂಗ್ ಯಾವುವು ಅಂತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಇದುವರೆಗೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪಕ್ಕದ ಬೆಲ್ಲೈಕನ್ ಕ್ಲಿಕ್ ಮಾಡ್ಬೋದು ಮಾಡಿ. ಈಗ ನನಗೆ ತೋರಿಸ್ತಾ ನೋಡಿ, ಏನಪ್ಪ ಅಂತಂದರೆ ಈ ಒಂದು ಮೂರು ಸೆಟ್ಟಿಂಗ್ ಏನಾದರೂ ನೀವೇನಾದರೂ ನಿಮ್ಮ ಒಂದು ಸ್ಮಾರ್ಟ್ಫೋನಲ್ಲಿ ನೀವೇನಾದರೂ ಮಾಡಿಕೊಂಡ್ರೆ ನಿಮ್ಮ ಒಂದು ಸ್ಮಾರ್ಟ್ಫೋನ್ ಏನಾದರೂ ಮಿಸ್ ಆದರೆ ಅಥವಾ ಯಾರಾದರೂ ನಿಮ್ಮ ಒಂದು ಸ್ಮಾರ್ಟ್ಫೋನ್ ಏನಾದರೂ ಕದ್ಕೊಂಡು ಹೋದರೆ, ಕಳುವಾದರೆ ಸಿಗುವಂಥ ಒಂದು ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಅಂದರೆ ನೀವು ಇದರಲ್ಲಿ ಟ್ರ್ಯಾಕನ್ನು ಮಾಡ್ಬೋದು, ಎಕ್ಸಾಕ್ಟ್ ಲೊಕೇಶನ್ನ ನೀವು ತಿಳ್ಕೊಬೋದು. ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಈಗ ನಾನು ನಿಮಗೆ ಸ್ಕ್ರೀನ್ ರೆಕಾರ್ಡ್ನ ಹಾಕ್ತೇನೆ ನೋಡಿ ಪಕ್ಕದಲ್ಲಿ. ನೋಡಿ ಹಾಕಿದೆ. ಈಗ ಮೊದಲಿಗೆ ಏನಪ್ಪ ಅಂತಂದರೆ ಸೆಟ್ಟಿಂಗಲ್ಲಿ ಬಂದುಬಿಟ್ಟು ನೀವು require password to power off ಅಂತ ಈ ಒಂದು ಸೆಟ್ಟಿಂಗು ಆಫ್ ಆಗಿರುತ್ತೆ, ನೀವು ಅದನ್ನು ಆನ್ ಮಾಡ್ಕೋಬೇಕು. ನೋಡಿ ಈಗ ಅದು ಸ್ಟಾರ್ಟಿಂಗಲ್ಲಿ ಅದು ಆಫ್ ಆಗಿರುತ್ತೆ, ನೀವು ಅದನ್ನು ಆನ್ ಮಾಡ್ಕೋಬೇಕು. ಈ ಥರ ಏನಾದರೂ ಆನ್ ಮಾಡಿಕೊಂಡ್ರೆ ನಿಮ್ಮೊಂದು ಸ್ಕ್ರೀನ್ ಪಾಸ್ವರ್ಡ್ ಕೇಳುತ್ತೆ. ಇದೇನಪ್ಪ ಅಂತಂದರೆ ನಿಮ್ಮ ಒಂದು ಫೋನನ್ನು ಯಾರಾದರೂ ತೊಗೊಂಡ್ರೆ ಅವರೇನಾದರೂ ನಿಮ್ಮ ಒಂದು ಫೋನನ್ನು ಪವರ್ ಆಫ್ ಅಥವಾ ನಿಮ್ಮ ಒಂದು ಫೋನ್ ಅವರು ಸ್ವಿಚ್ ಆಫ್ ಏನಾದರೂ ಮಾಡಬೇಕಂತಂದರೆ ಅವರಿಗೆ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಇಲ್ಲ ಅಂತಂದರೆ ವಿತೌಟ್ ಪಾಸ್ವರ್ಡ್ ಇದು ಮೊಬೈಲ್ ಆಫ್ ಆಗಲ್ಲ, ಸ್ವಿಚ್ ಆಫ್ ಆಗಲ್ಲ. ಇನ್ನೊಂದು ಬಂದ್ಬಿಟ್ಟು ಇದು ಮೊದಲನೇ ಒಂದು ಸೆಟ್ಟಿಂಗು. ಈಗ ಸೆಕೆಂಡ್ ಒಂದು ಸೆಟ್ಟಿಂಗ್ ಬಂದ್ಬಿಟ್ಟು ಥೆಫ್ಟ್ ಪ್ರೊಟೆಕ್ಷನ್ ಅಂತ ಇಲ್ಲಿದೆ ನೋಡಿ, ಥೆಫ್ಟ್ ಡಿಟೆಕ್ಷನ್ ಲಾಕ್ ಇದು ಆಫ್ ಆಗಿರುತ್ತೆ, ಇದನ್ನು ನೀವು ಆನ್ ಮಾಡ್ಕೋಬೇಕು. ಇಲ್ಲಿ ನೋಡಿ, the screen will lock if this setting detects that someone took your device and ran away. ಅಂದರೆ ನಿಮ್ಮ ಒಂದು ಫೋನನ್ನು ಯಾರಾದರೂ ತೊಗೊಂಡು ಓಡಿದ್ರೆ ಅಥವಾ ಮಿಸ್ ಆದರೆ ಏನಾದರೂ ಆದರೆ ಸ್ಕ್ರೀನ್ ಆಟೋಮೆಟಿಕ್ ಆಫ್ ಆಗುತ್ತೆ, ಆಟೋಮೆಟಿಕ್ ಸ್ಕ್ರೀನ್ ಆಫ್ ಆಗುತ್ತೆ. ಸ್ಕ್ರೀನ್ ಆಫ್ ಆದರೆ ಆನ್ ಮಾಡ್ಬೇಕಂತಂದರೆ ನಿಮ್ಮೊಂದು ಪಾಸ್ವರ್ಡ್ ಕೇಳೇ ಕೇಳುತ್ತೆ. ಈ ಥರ ಇನ್ನೊಂದಿದೆ ಮುಖ್ಯವಾದ ಒಂದು ಸೆಟ್ಟಿಂಗು. ಇದು ಸೆಟ್ಟಿಂಗ್ ಈ ಒಂದು ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡ್ಕೋಬೇಕು. ಎಲ್ಲ ಫೋನಲ್ಲಿ ಅದು ಇನ್ಬಿಲ್ಟ್ ಇರುತ್ತೆ. ಏನಪ್ಪ ಅಂತಂದರೆ ಫೈಂಡ್ my hub ತುಂಬ ಜನಕ್ಕೆ ಅರ್ಥ ಆಗಲ್ಲ. ಇದು ಫೈಂಡ್ my device, old ಹೆಸರು ಫೈಂಡ್ my device, ಈಗ ಗೂಗಲ್ಸ್ ಫೈಂಡ್ ಹಬ್ ಅಂತ ಆಗಿದೆ. ಇದನ್ನು ನೀವು ಓಪನ್ ಮಾಡ್ಕೋಬೇಕು. ಇದರಲ್ಲಿ ನಿಮ್ಮ ಒಂದು ಜಿಮೇಲ್ನ ಹಾಕಿ ಇದರಲ್ಲಿ ಲಾಗಿನ್ನ ಮಾಡಬೇಕು. ಈಗೇನಪ್ಪ ಅಂತಂದರೆ, ನೀವು ಯಾವ ನಿಮ್ಮ ಒಂದು ಸ್ಮಾರ್ಟ್ಫೋನಲ್ಲಿ ನಿಮ್ಮ ಒಂದು ಸ್ಮಾರ್ಟ್ಫೋನ್ ಕಳೆದಿರ್ತಲ್ಲ, ಅದು ನಿಮ್ಮಿಂದ ಅದು ಹೋಗಿರ್ತಲ್ಲ, ಅಂದರೆ ಮಿಸ್ ಆಗಿರ್ತಲ್ಲ, ಆ ಒಂದು ಸ್ಮಾರ್ಟ್ಫೋನಲ್ಲಿ ಯಾವ ಜಿಮೇಲ್ ಇದೆಯಲ್ಲ, ನೀವು ಬೇರೆ ಒಂದು ಫೋನ್ಗೆ, ಅಂದರೆ ನೀವು ಕಳೆದು ಹೋಗಿರುವಂಥ ಒಂದು ಫೋನ್ ಇರುವಂಥ ಒಂದು ಜಿಮೇಲ್ನ ನೀವೇನಾದರೂ ಬೇರೆ ಒಂದು ಫೋನಿಗೆ ಅಂದರೆ ನೀವೇನಾದರೂ ಹಾಕಿ ಲಾಗಿನ್ ಮಾಡಿದ್ರೆ ನಿಮ್ಮೊಂದು ಕಳೆದು ಹೋದಂಥ ಒಂದು ಫೋನ್ ಎಕ್ಸಾಕ್ಟ್ ಲೊಕೇಶನ್ ಇದು ಇದರಲ್ಲಿ ಗೊತ್ತಾಗುತ್ತೆ. ಈಗೇನಪ್ಪ ಅಂತಂದರೆ, ಇದರಲ್ಲಿ ಫಸ್ಟಿಗೆ ನಿಮಗೆ ಅಲೋ ಕೇಳುತ್ತೆ, ಸೆಟ್ಟಿಂಗ್ ಎಲ್ಲ ಕೇಳುತ್ತೆ. ನೀವು ನಿಮ್ಮೊಂದು ನಂಬರ್ನ ಹಾಕಿ ಏನೇನೋ ಒಂದು ಸೆಟ್ಟಿಂಗ್ ಕೇಳುತ್ತೆ, ನೀವು ಆ್ಯಕ್ಟಿವೇಷನ್ ಮಾಡ್ಕೊಳ್ಳಿ ಫೈಂಡ್ my ಹಬ್ಬನ್ನು. ಇದು ನಾನು ಓಪೋ ರೆನೋ 14. ಈಗ ಈ ಒಂದು ಫೋನ್ ಏನಾದರೂ ನೀವು ಅದನ್ನು ಹಾಕೋಬೇಕು. ಇಲ್ಲಿದೆ ನೋಡಿ, ಲೊಕೇಶನ್ ಅಂತ ಕೊಟ್ಟರೆ ನನ್ನ ಒಂದು ಎಕ್ಸಾಕ್ಟ್ ಲೊಕೇಶನ್ ಅದು ತೋರಿಸುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದು ನನ್ನ ಓಪೋ ರೆನೋ 14 5G. ಇದು ನನ್ನ ಒಂದು ಮೊಬೈಲು. ಅಕಸ್ಮಾತ್ ಏನಾದರೂ ಈ ಒಂದು ಮೊಬೈಲ್ ಏನಾದರೂ ಕಳೆದ್ರೆ ಅಥವಾ ಮಿಸ್ ಆದರೆ ಅಥವಾ ಯಾರೋ ಒಂದು ನನ್ನ ಒಂದು ಫೋನನ್ನು ಕಳುವು ಮಾಡಿದರೆ, ಈ ಒಂದು ಮೊಬೈಲಲ್ಲಿರುವಂಥ ಒಂದು ಡಿವೈಸಲ್ಲಿರುವಂಥ ಒಂದು ಜಿಮೇಲ್ನ ನಾನು ನನ್ನ ಒಂದು ಬೇರೆ ಒಂದು ಫೋನ್ಗೆ ನಾನು ಏನಾದರೂ ಹಾಕಿ ಲಾಗಿನ್ ಮಾಡಿದ್ರೆ, ಆದರೆ ಈ ಒಂದು ಮೊಬೈಲು ಆನ್ ಆಗಿರಬೇಕು, ಡಾಟಾ ಆನ್ ಆಗಿರಬೇಕು. ನೀವು ಕಳೆದು ಹೋಗಿರುವಂಥ ಒಂದು ಫೋನ್ನ ಡಾಟಾ ಆನ್ ಆಗಿರಬೇಕು ಮತ್ತು ಆ ಒಂದು ಮೊಬೈಲ್ ಕೂಡ ಆನ್ ಆಗಿರಬೇಕು, ಆಫ್ ಆಗಿರಬಾರ್ದು. ನಾನು ಮೊದಲಿಗೆ ಹೇಳಿದಂಥ ಒಂದು ನೀವು ಸೆಟ್ಟಿಂಗನ್ನು ಮಾಡಿಕೊಂಡ್ರೆ ನಿಮ್ಮ ಒಂದು ಮೊಬೈಲು ಆನ್ ಆಫ್ ಮಾಡೋಕ್ಕೆ ಬರಲ್ಲ, ಅವರಿಗೆ ಪಾಸ್ವರ್ಡ್ ಕೇಳುತ್ತೆ. ಅದು ಒಂದು ಮುಖ್ಯವಾದ ಸೆಟ್ಟಿಂಗು. ಇದೊಂದು ಮುಖ್ಯವಾದ ಒಂದು ಟಿಪ್ಸು. ಫೈಂಡ್ my ಹಬ್ಬನ್ನು ನೀವು ಇನ್ಸ್ಟಾಲ್ ಮಾಡಿಕೊಂಡು ಲಾಗಿನ್ನ ಮಾಡಿ ನೀವು ನಿಮ್ಮ ಒಂದು ಕಳೆದು ಹೋಗಿರುವಂಥ ಒಂದು ಫೋನಲ್ಲಿರುವಂಥ ಒಂದು ಜಿಮೇಲನ್ನು ಬೇರೆ ಒಂದು ಫೋನ್ ಹಾಕಿ ಲಾಗಿನ್ ಮಾಡಬೇಕು. ಆವಾಗ ಎಕ್ಸಾಕ್ಟ್ ಲೊಕೇಶನ್ ಬರುತ್ತೆ. ಈಗ ನೀವು ನೋಡ್ತಿರ್ಬೋದು, ಇದು ನಾನಿರುವಂಥ ಒಂದು ಎಕ್ಸಾಕ್ಟ್ ಲೊಕೇಶನ್. ನಿಮ್ಮ ಆ ಒಂದು ಫೋನಲ್ಲಿ ಕೂಡ ಇದೇ ಥರ ಲೊಕೇಶನ್ ತೋರಿಸುತ್ತೆ. ಈ ಥರ ಮಾಡಿದರೆ ನಿಮ್ಮೊಂದು ಮೊಬೈಲ್ ಸಿಗುವಂಥ ಒಂದು ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಇದನ್ನು ಆಫನ್ನು ಮಾಡ್ತೇನೆ ನೋಡಿ. ನೀವು ಈ ಥರ ಮಾಡಿ ಈ ಒಂದು ಮೂರು ಸೆಟ್ಟಿಂಗನ್ನು ನೀವೇನಾದರೂ ಮಾಡಿಕೊಂಡ್ರೆ ನಿಮ್ಮ ಒಂದು ಮೊಬೈಲ್ ಸಿಗುವಂಥ ಒಂದು ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಹಾಗೆ ನೀವು ಫೈಂಡ್ my ಹಬ್ಬಲ್ಲಿ ನಿಮ್ಮೊಂದು ಮೊಬೈಲನ್ನು ನೀವು ಕಂಪ್ಲೀಟಾಗಿ ನೀವು ಕಂಟ್ರೋಲ್ನ ಮಾಡ್ಬೋದು. ಡಾಟಾವನ್ನು ಸಹ ಇದರಲ್ಲಿ ನೀವು ಇರೇಸನ್ನು ಮಾಡ್ಬೋದು, ಟ್ರ್ಯಾಕನ್ನು ಮಾಡ್ಬೋದು, ರಿಮೋಟ್ ಕಂಟ್ರೋಲ್ ಕೂಡ ನೀವು ಅದನ್ನು ಯೂಸ್ ಮಾಡ್ಬೋದು. ನಿಮ್ಮೊಂದು ಡಾಟಾ ಸೇಫ್ ಆಗಿರುತ್ತೆ ಹಾಗೂ ನಿಮ್ಮೊಂದು ಮೊಬೈಲ್ ಸಿಗುವಂಥ ಒಂದು ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಸೊ ಈ ಥರ ಮಾಡಿ ಈ ಒಂದು ಟ್ರಿಕ್ಸನ್ನು ಯೂಸ್ ಮಾಡಿ ನಿಮ್ಮ ಒಂದು ಮೊಬೈಲ್ ಕಳೆದರೂ ಕೂಡ ನಿಮಗೆ ತುಂಬ ಈಸಿಯಾಗಿ ಸಿಗ್ಬೋದು. ಅಂದರೆ ಸಿಗುವಂಥ ಒಂದು ತುಂಬ ಜಾಸ್ತಿ ಇರುತ್ತೆ, ಹೆವಿ ಇರುತ್ತೆ ನಿಮ್ಮೊಂದು ಮೊಬೈಲ್ ಸಿಗುವಂಥ ಒಂದು ಚಾನ್ಸಸ್ಸು. ಸೊ ನೋಡಿ, ಇಷ್ಟೇ ಒಂದು ವಿಡಿಯೋದಲ್ಲಿ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Have a nice day.